ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಿರೋ ಉದ್ದೇಶ ಏನಂದರೆ ನಮ್ಮ ಹೊಯ್ಸಳ ಪಿ ಯು ಕಾಲೇಜು ನೆಲಮಂಗಲದಲ್ಲಿ ಈ ವರ್ಷ ಆ, ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೇ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಲಿನಲ್ಲಿ ಆ, ಏನು ಎನ್ರೋಲ್ ಆದಂಥ ಎಕ್ಸಾಮ್ ಬರೆದು ಕ್ಲಿಯರ್ ಮಾಡುವಂಥ ನೀಟ್ ಎಕ್ಸಾಮ್ ಕ್ಲಿಯರ್ ಮಾಡುವಂಥ ಮಕ್ಕಳು ರಿಸಲ್ಟ್ ಬಗ್ಗೆ ಮಾತಾಡಲಿಕ್ಕೆ ಕರೆದಿದ್ದೇವೆ ನಮ್ಮ ಮಕ್ಕಳು ಇಲ್ಲಿ ಟೋಟಲ್ ಆಗಿ ಮೂವತ್ತು ಜನ ಮಕ್ಕಳು ಟೋಟಲ್ ನೀಟ್ಗೆ ಪ್ರಿಪೇರ್ ಆಗಿದ್ದು ನಮ್ಮ ಕಾಲೇಜ್ ವತಿಯಿಂದ ಅದರಲ್ಲಿ ಇಪ್ಪತ್ತೆಂಟು ಜನ ಹುಡುಗರು ಕ್ವಾಲಿಫೈ ಆಗಿದ್ದಾರೆ ಕ್ವಾಲಿಫೈ ಅಂದರೆ total qualified eleven above four hundred marks ಬಂದಿರೋಂಥವ್ರು Eleven ಇದ್ದಾರೆ ಎಬವ್ ಫೈವ್ ಹಂಡ್ರೆಡು ಬಂದಿರೋಂಥ ಮಾರ್ಕ್ಸ್ ಬಂದಿರೋಂಥವ್ರು ಸಿಕ್ಸ್ ಇದ್ದಾರೆ ಅದರಲ್ಲಿ ಟಾಪ್ ಆಗಿ out of seven twenty marks six thirty two score ಮಾಡಿದೆ ಮಿಥಿಲ್ ಅಂತ ಹುಡುಗ six thirty six thirty two ಮಾಡಿದ್ದಾರೆ ಅಮಿತ್ S K Amit K S six thirty marks Lavanya C six nought eight Shilpashree five ninety two Jeevitha five eighty Ankita ಆ, ಕೃಷ್ಣಮೂರ್ತಿ ಫೈವ್ not six ಈ ಮಕ್ಕಳು ಇದರಲ್ಲಿ ಟಾಪ್ ತ್ರೀ ಏನಿದ್ದಾರೆ six thirty two six thirty six nought eight ಈ ಮಕ್ಕಳು ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಅವ್ರಿಗೆ ಸಿಗುವಂಥ ಅಥವಾ ಟಾಪ್ ಕರ್ನಾಟಕದಲ್ಲಿ ಏನು ಟಾಪ್ ಮೆಡಿಕಲ್ ಕಾಲೇಜ್ ಏನಿದೆ ನಂಬರ್ ಒನ್ ಮೆಡಿಕಲ್ ಕಾಲೇಜು ಅಲ್ಲೇ ನಮ್ಮ ಮಕ್ಕಳಿಗೆ ಸೀಟ್ ಸಿಗೋ ಅವಕಾಶ ಹೆಚ್ಚ ಹೆಚ್ಚಾಗಿದೆ ಆ, ತುಂಬ ಸಂತೋಷ ವಿಚಾರ ಏನಂತಂದರೆ ಈಗ ನಾವು ಇಲ್ಲಿ ಬಂದು ಎಂಟು ವರ್ಷದಲ್ಲಿ ಈ ಪ್ರತಿ ವರ್ಷವೂ ಇಲ್ಲಿ ಕಾಲೇ ಆ, ಕಳೆದ ಮೂರು ವರ್ಷದಲ್ಲೂ ಕೂಡ ನಾವು ಪ- ನಮ್ಮ ಕಾಲೇಜಿಂದನ ನೀಟ್ ಮಕ್ಕಳು ಕ್ಲಿಯರ್ ಮಾಡ್ತಾನೆ ಇದ್ದಾರೆ ಈ ವರ್ಷ ಇನ್ನೂ ಹೆಚ್ಚಿದಾಗಿ ಲಾಸ್ಟ್ ಇಯರ್ಗಿನ್ನ ಜಾಸ್ತಿ ಡಬಲ್ ಅಥವಾ ತ್ರಿಬಲ್ ಅನ್ನೋ ಹೇಳ್ಬೋದು ಮೂರು ಟೈಮು ಜಾಸ್ತಿ ಹೆಚ್ಚಿನ ಮಕ್ಕಳು ಈ ಸರಿ ಕ್ವಾಲಿಫೈ ಆಗಿದ್ದಾರೆ ಆ, ಇದಕ್ಕೆ ಏನು ಕಾರಣ ಅಂತಂದರೆ ನಮ್ಮಲ್ಲಿ ಇರೋ ಒಂದು ಅಡಾಪ್ಟ್ ಮಾಡ್ಕೊಂಡಿರೋಂಥ ಟೀಚಿಂಗ್ ಮೆಥಡಾಲಜಿ ನಮ್ಮಲ್ಲಿ ಎವ್ರಿ ವೀಕ್ ನಾವು ಚಾಪ್ಟರ್ ವೈಸ್ ನೀಟನ್ನು ಟೆಸ್ಟ್ ಮಾಡ್ತೇವೆ and every fifteen days once ನಾವು ಗ್ರ್ಯಾಂಡ್ ಟೆಸ್ಟ್ ನೀಟ್ ಗ್ರ್ಯಾಂಡ್ ಟೆಸ್ಟನ್ನು ಮಾಡ್ತೇವೆ ಅದಾದಮೇಲೆ ಸಿಲೆಬಸ್ಸನ್ನು ಸ್ಟೇಟ್ ಪಿ ಯು ಸಿಲೆಬಸ್ ಏನಿದೆ ಸ್ಟೇಟ್ ಸಿಲೆಬಸನ್ನು ಬೇಗ ಮುಗಿಸಿ ಎಷ್ಟು ಬೇಗ ಅಷ್ಟು ಬೇಗ ನಾವು ಮುಗಿಸಿ ಆ, ಜಾಸ್ತಿ ಹೊತ್ತನ್ನು ನಾವು ನೀಟಿಗೆ ಸ್ಪೆಂಡ್ ಮಾಡ್ತೇವೆ ಈ ಮಕ್ಕಳಿಗೆ ಈ ಒಂದು ಸ್ಪೆಷಲ್ ಬ್ಯಾಚ್ ಅಂತ ನನ್ನಲ್ಲಿ ನೀಟ್ ಅಚೀವರ್ಸ್ ಅಂತ ಹೇಳಿ ಒಂದು ಏನೋ ಒಂದು ಆಗಿದ್ದಾರೆ ಅವ್ರದ್ದೇ ಒಂದು ಸ್ಪೆಷಲ್ ಬ್ಯಾಚ್ ಇದೆ ಆ ಬ್ಯಾಚ್ಗೆ ನಾವು ಅರೌಂಡು ಹತ್ತು ತಿಂಗಳು ರಿಗರಸ್ ಆಗಿ ಕೋಚಿಂಗನ್ನು ಕೊಡ್ತೇವೆ ಅದಾದಮೇಲೆ ಪಿ ಯು ಬೋರ್ಡ್ ಎಕ್ಸಾಮ್ ಆದಮೇಲೆ ನೆಕ್ಸ್ಟ್ ನೀಟ್ ಎಕ್ಸಾಮ್ವರೆಗೂ ಹತ್ತತ್ರ ಇಪ್ಪತ್ತೈದು ಮಾಕ್ ಟೆಸ್ಟ್ಗಳನ್ನು ಮಾಡಿದ್ದೇವೆ ಸೊ ಮಾಕ್ ಟೆಸ್ಟ್ ಅಂತ ಅಂದರೆ ನಾವೇನು ಮಾಡ್ತೀವಿ ಪಿ ಯು ಅಂದರೆ ಸರ್ ನೀಟಲ್ಲಿ ಏನು ಪ್ರಾಬಬಲ್ ಕ್ವಶನ್ಸ್ ಬರ್ಬೋದು ಆ ಥರದ ಕ್ವಶನ್ ಪೇಪರನ್ನು ನಮ್ಮ ಟೀಚರ್ಸ್ ನುರಿತ ವಿದ್ಯಾ ನಲ್ಲಿ ಉಪನ್ಯಾಸಕರಿದ್ದಾರೆ ಅವ್ರ ಕಡೆಯಿಂದ ಪೇಪರ್ ಸೆಟ್ ಮಾಡಿಸಿ ಆ ಟೆಸ್ಟನ್ನು ಅದನ್ನು ನಾವು ಅಲ್ಲಿ ತೊಗೊಳ್ತೇವೆ ಅದ್ರ ಜೊತೆಗೆ ಆ, ಆ, ಭಾರತದಾದ್ಯಂತ ನಮಗೆ ಬೇರೆ ಬೇರೆ ಕಡೆ ಏನೇಳಿ ಒಳ್ಳೊಳ್ಳೆ ಏನು ಟ್ಯೂಷನ್ ಸೆಂಟರ್ಸ್ ಏನಂತ ಇದ್ದಾರೆ ಅವ್ರ ಕಡೆಯಿಂದಲೂ ಕೂಡ ನಾವು ಆ, ಕ್ವಶನ್ ಪೇಪರ್ಸ್ನ ತರಿಸ್ಕೊಂಡು ಆರ್ಟ್ ಆರ್ಟ್ ಅದನ್ನು ಕೂಡ ನಮ್ಮ ಮಕ್ಕಳಿಗೆ ನಾವು ಕೊಡಿಸೋದ್ರಿಂದ ನಮ್ಮ ಮಕ್ಕಳಿಗೆ ಎಲ್ಲ ಥರದ ಎಲ್ಲ ಥರದ ಒಂದು ಎಕ್ಸ್ಪೀರಿಯನ್ಸು ಅಲ್ಲಿ ಆಗಿರುತ್ತೆ. ಸೊ ಇದರಿಂದ ನಮ್ಮ ಮಕ್ಕಳು ಅಂದ್ರೆ ಇಂಥ ಒಂದು ಸ್ಕೋರನ್ನು ಮಾಡಲಿಕ್ಕೆ ಆಗಿದೆ. ಸೊ ಈ ಅಚೀವರ್ಸ್ ಏನಿದ್ದಾರೆ, ಮಿಥಿಲ್, ಅಮಿತ್, ಲಾವಣ್ಯ, ಶಿಲ್ಪಶ್ರೀ, ಜೀವಿತ, ಅಂಕಿತಾ, ಈ ಆರು ಜನ ಮಕ್ಕಳು ಅವರ ಸತತ ಪರಿಶ್ರಮ ಮತ್ತು ಅವರ ತಂದೆ ತಾಯಿಗಳ ಸಪೋರ್ಟು, ಅದ್ರ ಜೊತೆಗೆ ಆ, ನಮ್ಮ ಕಾಲೇಜಿನ ಅಲ್ಲಿ ಡೈನಮಿಕ್ ಅನ್ನೋ ಪ್ರಿನ್ಸಿಪಲ್ ಇದ್ದಾರೆ ಆ, ಗೌರಿಶಂಕರ್ ಅವರು. ಸೊ ಅವರ ಒಂದು ನಡಿ ಪ್ರಯತ್ನ ಪ್ರಯತ್ನ ಜೊತೆಗೆ ಅವರ ಒಂದು ಪ್ಲ್ಯಾನ್ ಅವರೊಂದು ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೆ ಯಾವಾಗಲೂ. ಯಾವುದೇ ಒಂದು ಅಕಾಡೆಮಿಕ್ ಪ್ಲ್ಯಾನ್ ಅಂತ ಒನ್ ಇಯರ್ ಮುಂಚೆನೇ, ಈಗ ನಾವೇನು ಈ ಈ ವರ್ಷದ ಮಕ್ಕಳಿಗೆ ಆಲ್ರೆಡಿ ನಾವು ಅಕಾಡೆಮಿಕ್ ಪ್ಲ್ಯಾನ್ ಅಂತ ಕೊಟ್ಟಿದ್ದೇವೆ ನಮ್ಮ ಮಕ್ಕಳಿಗೆ. ಸೊ ಅದನ್ನು ಪ್ರಾಪರಾಗಿ ಎಕ್ಸಿಕ್ಯೂಟ್ ಮಾಡ್ತಾರೆ, ಯಾವುದೇ ಕಾರಣದಲ್ಲಿ ಆಚೆ ಈಚೆ ಮಾಡಲ್ಲ. ಸೊ ಹಾಗಾಗಿ ಈ ಥರದೊಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡೋದು ಮಾಡೋದ್ರಿಂದ ಇವತ್ತು ನಾವು ಇಷ್ಟೊಂದು ಮಕ್ಕಳು, ಮೂವತ್ತು ಜನ ಮೂವತ್ತು ಜನದಲ್ಲಿ ಹತ್ತತ್ರ ಇಪ್ಪತ್ತೆಂಟು ಜನ ಮಕ್ಕಳು ನೋಡಿ ಕ್ವಾಲಿಫೈ ಕ್ವಾಲಿಫೈಡ್ಸ್ ಆಗಿದ್ದಾರೆ, ಅಂದರೆ ಕ್ಲಿಯರ್ ಮಾಡಿದ್ದಾರೆ. ಆ, ಅದರಲ್ಲಿ ಎಷ್ಟೊಂದು ಸಿಗದೇ ಇರ್ಬೋದು, ಬಟ್ ನಡಿ ಆ, ಒಂದು ಆರರಿಂದ ಹತ್ತು ಜನ ಅಂತ ಮಕ್ಕಳಿಗಂತೂ ಚಾನ್ಸಸ್ಸು ವೆರಿ ಹೈ ನಡಿ ಮೆಡಿಕಲ್ ಸೀಟ್ ಸಿಗೋಂಥದ್ದು, ಆ, ಜೊತೆಗೆ ಡೆಂಟಲ್ ಸಿಗೋಂಥದ್ದು ಕೂಡ chances are very high across India. Top ನಡಿ ನೀಟ್ ನಡಿ ಸಾರಿ ಮೆಡಿಕಲ್ ಕಾಲೇಜಲ್ಲಿ ಕರ್ನಾಟಕದಲ್ಲೇ ಬೆಂಗಳೂರು ಮೆಡಿಕಲ್ ಕಾಲೇಜ್ ಅಂತ ಕಾಲೇಜಲ್ಲಿ ನಮ್ಮ ಮಕ್ಕಳು ಕೂಡ ಸೀಟ್ ತಗೊತಾರೆ ಅಂತ ಹೇಳಲಿಕ್ಕೆ ನನಗೆ ಆ್ಯಸ್ ಎ ಚೇರ್ಮನ್ ಆಗಿ ತುಂಬಾ ಖುಷಿ ಆಗುತ್ತೆ. ಇದಕ್ಕೆ ಕಾರಣೀಭೂತರಾದ ನಮ್ಮ ಸ್ಟೂಡೆಂಟ್ಸ್ ಇರ್ಬೋದು, ಅವರ ಪೇರೆಂಟ್ಸ್ ಇರ್ಬೋದು, ಅದ್ರ ಜೊತೆಗೆ ನಮ್ಮ ಟೀಚರ್ಸು ಟೀಚರ್ಸ್ ಅವರ ಹೇಳಿ ಪರಿಶ್ರಮ ತುಂಬಾ ಇದೆ. ಈವನ್ ಏನು ಸಾಟರ್ಡೇಸು, ಸಂಡೇಸು, ಈವ್ನಿಂಗ್ ಮಕ್ಕಳಿಗೆ ಯಾವಾಗ ಬೇಕಾ ಅವಾಗ ಏನು ಕೇಳ್ತಾರೆ ಆ ಡೌಟನ್ನು ಆ ಕ್ಷಣದಲ್ಲಿ ಕ್ಲಿಯರ್ ಮಾಡುವಂಥ ಒಳ್ಳೆ ಟೀಚರ್ಸ್ ಇದ್ದಾರೆ ನಮ್ಮಲ್ಲಿ, ಡೆಡಿಕೇಟೆಡ್ ಟೀಚರ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ ಟೆಕ್ನಿಕಲ್ ಸ್ಟಾಫ್ಸ್, ನಾನು ನಾನ್ ನಾನ್ ಟೀಚಿಂಗ್ ಸ್ಟಾಫ್ಸ್ ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಈಗ ಸಂಡೇ ಕ್ಲಾಸ್ ನಡಿಬೇಕು ಅಂದರೆ ಅವರಿಲ್ಲದೆ ನಡೆಯಲ್ಲ ನಡೀಲಿಕ್ಕೆ ನಡೆಯ ನಡೆಯಲ್ಲ. ಸೊ ಸೊ ಈ ಒಂದು ನಡಿ ಅಚೀವ್ಮೆಂಟ್ಗೆ ಕಾರಣ ಎಲ್ಲರೂ ಇದ್ದಾರೆ, principal, teaching, non teaching staff and the manage at last the management. So thank you ಎಲ್ರಿಗೂ.
sir, ಶಿಲ್ಪಾಶ್ರೀನ ಹುಡುಗಿ ನಿಮ್ಮಲ್ಲಿ ರ್ಯಾಂಕ್ ಸ್ಟೂಡೆಂಟ್ ಕೂಡ ಆಗಿದ್ದು ಲಾಸ್ಟ್ ಎಕ್ಸಾಮ್ ಟೈಮಲ್ಲಿ.
ಹೌದು.
ಆ ಹುಡುಗಿಗೆ ಒಂದು ಆಸೆ ಇತ್ತು ನಾನು ಮೆಡಿಕಲ್ ಮಾಡಬೇಕು ಅಂತ. ಈಗ ನೀಟಿಂದ ಕೂಡ ರ್ಯಾಂಕ್ ಬಂದಿದ್ದಾಳೆ ಹುಡುಗಿ.
ಹೌದು ಸರ್.
ತಮ್ಮ ಕಾಲೇಜ್ ಕಡೆಯಿಂದ ಆ ಹುಡುಗಿಗೆ ಏನಾದ್ರು ಒಂದು ಸಪೋರ್ಟ್ ಏನು ಸಿಗುತ್ತೆ ಅಂತ, ಆ ಹುಡುಗಿಗೆ ಆಸೆ ಏನಾದ್ರು ಆಸೆ ಈಡೇರಿಸಲಿಕ್ಕೆ ತಾವೇನಾದ್ರು ಸಪೋರ್ಟ್ ಮಾಡ್ತೀರಾ?
ಡೆಫಿನೆಟ್ಲಿ ಸರ್. ಈಗ ನಾವು ಆ ಥರದ್ದೇನು, ಈಗ ನಾವು ಆ ಮಗುಗೆ ನಾವು ನಮ್ಮ ಕಾಲೇಜಲ್ಲಿ, ಆ, ನೀವು ಮೋಸ್ಟ್ಲಿ ಆ ಮಗು ಮಾತಾಡ್ಸಿದ್ರೆ ಹೇಳ್ತಾಳೆ, ಅವಳಿಗೆ ನಾವು ಎರಡು ವರ್ಷ ಫ್ರೀಯಾಗಿ ಎಜುಕೇಷನ್ ಕೊಟ್ಟಿದ್ದೇವೆ. ಈಗ ಆಲ್ರೆಡಿ ಏನು first P U C, second P U C ಏನು ನಮ್ಮಲ್ಲಿ ಓದಿದ್ದಾಳೆ ಅಷ್ಟನ್ನು ನಾವು ಫ್ರೀಯಾಗಿ ಎಜುಕೇಷನ್ ಕೊಟ್ಟಿದ್ದೇವೆ ನಾವು. ಈಗಲೂ ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಟ್ರಸ್ಟಲ್ಲಿ ಮಾತಾಡಿ ನಾವು ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕು ಡೆಫಿನೆಟ್ಲಿ ಮಾಡ್ತೇವೆ. ನಾವು ಈ ಥರ ಪ್ರತಿ ವರ್ಷನೂ ಕೂಡ ನಮ್ಮಲ್ಲಿ ಸುಮಾರು ಜನ ಮಕ್ಕಳನ್ನ ಎನ್ ಐ ಟಿಗಳಲ್ಲೆಲ್ಲ ಓದಿಸಿದ್ದೇವೆ ನಾವು, ನಾವೇ ಓದಿಸಿದ್ದೇವೆ. ನಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಮಾಡ್ತೇವೆ. ಡೆಫಿನೆಟ್ಲಿ we will support ಏನು ಶಿಲ್ಪಶ್ರೀ ಆಲ್ಸೋ. ಇನ್ನೊಂದು ಖು- ಖುಷಿ ವಿಚಾರ ಏನು ಅಂತಂದ್ರೆ, ಏನು ಮಿಥಿಲ್ ಅಥವಾ ಅಮಿತ್ ಅಂತ ಹುಡುಗರು ಅಥವಾ ಲಾವಣ್ಯ, ಈ ಮಕ್ಕಳು ಈಗ ನಾವು ಬೆಂಗಳೂರು ಅರ್ಬನ್ ಡಿಸ್ಟಿಕ್ ಅಂತ ಏನು ತಗೊಂಡ್ರೆ, ನಾವು ಬೆಂಗಳೂರು ಅರ್ಬನ್ ಡಿಸ್ಟಿಕ್ಕಲ್ಲಿ ಹೈಯೆಸ್ಟ್ ಸ್ಕೋರು ಮಿಥಿಲ್ ಆ, ಮತ್ತೆ ಅಮಿತ್ ಅವ್ರು ಮಾಡಿದ್ದಾರೆ. ತುಂಬ ನಳಿ ಬೆಂಗಳೂರು ರೂರಲ್ ಡಿಸ್ಟಿಕ್ಕಿಗೆ ಹೈಯೆಸ್ಟ್ ನಳಿ ಮಾರ್ಕ್ಸ್ ತೊಗೊಂಡಿದ್ದಾರೆ. ಅಂದರೆ ರೂರಲ್ ಕಾಲೇಜಲ್ಲಿ ಓದಿ, you should highlight, rural ಕಾಲೇಜಲ್ಲಿ ಓದಿ. ಈಗ ಇಲ್ಲಿರೋ ಮಗು ಯಾವುದೋ ಒಂದು ಬೆಂಗಳೂರಲ್ಲಿ ಯಾವುದೋ ಒಂದು ಕಾಲೇಜಲ್ಲಿ ಓದಿದರೆ ಅದನ್ನು ನನಗೆ ಗೊತ್ತಿಲ್ಲ, ಓಕೆ, ಯಾವುದೋ ಒಂದು ಪ್ರಶ್ನೆ ಇನ್ನೊಂದು ಯಾವುದೋ ಕಾಲೇಜಲ್ಲಿ, ರೂರಲ್ ಕಾಲೇಜಲ್ಲಿ, ರೂರಲ್ ಕಾಲೇಜಿನ ಒಂದು ವತಿಯಿಂದ ನಡೆಸಿರೋಂಥ ಕಾಲೇಜಲ್ಲಿ, ಬೆಂಗಳೂರು ರೂರಲ್ ವತಿಯಲ್ಲಿ ನಡೆಸಿರುವಂಥ ಕಾಲೇಜುಗಳಲ್ಲಿ ನಮ್ಮದೇ ಹೈಯೆಸ್ಟ್.